ಎಲ್ಲರಿಗೂ ನಮಸ್ಕಾರಗಳು ಮಗ. ಬಿಗ್ ಬಾಸ್ ಸೀಸನ್ ಎಂಡ್ ಆಗೋಕೆ ಇನ್ನೇನು ಕೇವಲ 3 ದಿನದಲ್ಲಿ ಕಂಪ್ಲೀಟ್ ಎಂಡ್ ಆದ್ರೆ ಆಗುತ್ತೆ. ಇವತ್ತು, ನಾಳೆ, ನಾಡಿದ್ದು ಭಾನುವಾರ ಬಂದ್ಬಿಟ್ಟು ವಿನ್ನರ್ನಾದ್ರೆ ಅನೌನ್ಸ್ ಆದ್ರೆ ಮಾಡ್ತಾರೆ. ಇನ್ನು ನಿಮ್ಗೆಲ್ಲ ಗೊತ್ತಿರ್ಬೋದು, ನಾನು ಆಲ್ಮೋಸ್ಟ್ ಆಲ್ ಆಗಿ ವಿನ್ನರ್ ವೋಟಿಂಗ್ ರಿಸಲ್ಟ್ ಎಲ್ಲ ಹೇಳ್ಕೊಂತ ಬಂದಿದ್ದೀನಿ ಮತ್ತು winner voting result almost all ಆಗಿ ಅದೇ ತರ ಬರ್ತಾ ಇವೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದೇನಪ್ಪ ಅಂತಂದ್ರೆ, ನಿನ್ನೆ ಒಬ್ರು ಕಮೆಂಟ್ಸ್ ಕೂಡ ಹಾಕಿದ್ರು. ಆ ಕಮೆಂಟ್ಸ್ ಏನಂತ ಹಾಕಿದ್ರು ಅಂತಂದ್ರೆ, ನೀನು ಬರೀ ಹನುಮಂತನ ಬಗ್ಗೆ ಮಾಡ್ತಾ ಇದೀಯ, ಹನುಮಂತನ ಬಾಲ ಏನು ಅಂತಂದು ಸ್ವಲ್ಪ ಕಮೆಂಟ್ಸ್ ಆದ್ರೆ ಹಾಕಿದ್ರು ಅಂತ ಹೇಳ್ಬೋದು ಒಬ್ರು. ಆ ಕಾರಣಕ್ಕಾಗಿ ಹನುಮಂತನ ಬಗ್ಗೆ ನಾನು ಯಾಕೆ ಮಾಡ್ಲಿ ಗುರು, ನಾನು ಹನುಮಂತನ ಫ್ಯಾನ್, ಅದು ಓಕೆ. ಯಾಕಪ್ಪ ಅಂತಂದ್ರೆ ನಾನು ಹನುಮಂತ ಅವ್ರ ಕ್ಯಾರೆಕ್ಟರ್ ಇಷ್ಟಪಟ್ಟಿದ್ದೀನಿ ಮತ್ತು ಹನುಮಂತ ಅವ್ರು ನನಗೆ ಇಷ್ಟ. ಆ ಕಾರಣದಿಂದಾಗಿ ಹನುಮಂತ ಅವ್ರ ಬಗ್ಗೆ ಹೇಳೋಕಂತೂ ಆಗಲ್ಲ. ಅವರಿಗೆ ವೋಟ್ಸ್ ಆ ಥರ ಬರ್ತಾ ಇವೆ ಮತ್ತು ಆ ಥರ ಬರೋ ಕಾರಣಕ್ಕೆ ನಾನು ಅವರು ಹನುಮಂತ ಅವರು ಆ ಥರ ಹೈ ಲೆವೆಲಲ್ಲಿ ಇದ್ದಾರೆ ಅಂತ ಅಷ್ಟೇ ಹೇಳಿದ್ದು. ಇನ್ನೂ ಬೇರೆ ಯಾವುದು ಕಾರಣ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಶುಕ್ರವಾರದ ವೋಟಿಂಗ್ ರಿಸಲ್ಟ್ ಅನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು ಮತ್ತು ನಿಮ್ಮ ಪ್ರಕಾರ ಯಾರಾದರೆ ಚೆನ್ನಾಗಿರುತ್ತೆ ಅಂತಲೂ ಕೂಡ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಬಂದ್ಬಿಟ್ಟು ಹನುಮಂತ್ ಅವರೇ ಪಕ್ಕ ವಿನ್ ಆಗೋದು ವೋಟಿಂಗ್ಸ್ ಪ್ರಕಾರ ಏನಾದರೂ ಕನ್ಸಿಡರ್ ಮಾಡೋದಾದ್ರೆ. ಇನ್ನು ನಿಮ್ಮ ಪ್ರಕಾರ ಯಾರಾಗ್ಬೋದು ಅಂತ ಕಮೆಂಟ್ ಮಾಡಿ. ಇನ್ನು ವೋಟಿಂಗ್ ರಿಸಲ್ಟ್ ಕಡೆಗೆ ಬರೋದಾದ್ರೆ, ಇವತ್ತು ಬಂದ್ಬಿಟ್ಟು ಶುಕ್ರವಾರ, ನಾಳೆ ಬಂದ್ಬಿಟ್ಟು ಶನಿವಾರ. ನಾಳೆ ಶನಿವಾರ 11 ಗಂಟೆಗೆ ಇಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಆಲ್ ಆಗಿ ವೋಟಿಂಗ್ಸ್ ಆದ್ರೆ ಕ್ಲೋಸ್ ಆಗ್ತೇವೆ ಅಂತ ಹೇಳ್ಬೋದು. ಇನ್ನೊಂದು ಆಲ್ಮೋಸ್ಟ್ ಆಲ್ ಆಗಿ ಇನ್ನೊಂದು 20-22 ತಾಸು ಇರ್ಬೋದು ಅಷ್ಟೇ ವೋಟಿಂಗ್ ಲೈನ್ಸ್ ಓಪನ್. ಆ ಕಾರಣದಿಂದಾಗಿ ಇನ್ನು ಯಾರ್ಯಾರು ವೋಟಿಂಗ್ ಮಾಡಿಲ್ಲ, ಹೋಗಿ ಜಿಯೋ ಸಿನಿಮಾ ಆ್ಯಪಲ್ಲಿ ಹೋಗಿ ನಿಮ್ಗೆ ಯಾರು ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರಿದ್ದಾರೆ ಅವ್ರಿಗಾದ್ರೆ ವೋಟ್ ಮಾಡಿ. ನಾನು ಹೇಳ್ತಾ ಇದ್ದೀನಿ ಅಂತ ಹನುಮಂತ ಹಿಂಗೆ ಮಾಡೋದಲ್ಲ, ಹನುಮಂತ ನನ್ನ ಫೇವ್ರೇಟ್. ಆ ಕಾರಣದಿಂದಾಗಿ ಹನುಮಂತ ಅವರಿಗೆ ನಾನಾದ್ರೆ ಮಾಡಿದ್ದೇನೆ. ಇನ್ನೊಂದೇನಂತಂದ್ರೆ, ಓವರ್ ಆಲ್ ಆಗಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಇವತ್ತು ಶುಕ್ರವಾರ, ಓವರ್ ಆಲ್ ಆಗಿ 4-5 ದಿನದಲ್ಲಿ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ, ಓವರ್ ಆಲ್ ಆಗಿ ಬಂದ್ಬಿಟ್ಟು ಒಂದು ಸರ್ವೆಯಲ್ಲಿ ಬಂದ್ಬಿಟ್ಟು 8 ಕೋಟಿದ 30 ಲಕ್ಷ ಪ್ಲಸ್ ಆದ್ರೆ ವೋಟ್ಸ್ ಆದ್ರೆ ಬಂದಿವೆ ಅಂತೆ. ಓವರ್ ಆಲ್ ಆಗಿ ಬಂದ್ಬಿಟ್ಟು 8 ಕೋಟಿದ 30 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಅಂತ ಎಲ್ಲ ಸ್ಪರ್ಧಿಗಳಿಗೆ. ಇದರಲ್ಲಿ ಬಂದ್ಬಿಟ್ಟು ಯಾರಿಗೆ ಹೈಯೆಸ್ಟ್ ಬಂದಿವೆ, ಯಾರಿಗೆ ಲೋವರ್ ವೋಟ್ಸ್ ಬಂದಿವೆ ಮತ್ತು ಯಾರಿಗೆ ಮಿಡಲ್ ಅಲ್ಲಿ ಬಂದಿವೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಲಾಸ್ಟ್ ಕೊನೆ ಲಾಸ್ಟ್ ಬಾಟಮ್ 6ರಲ್ಲಿ ಬಂದ್ಬಿಟ್ಟು ಯಾರಿದ್ದಾರೆ ಅಂತಂದ್ರೆ ಅದು ರಜತ್ ಕಿಶನ್ ಅವರಾದ್ರೆ ಇದಾರೆ ಅಂತ ಹೇಳ್ಬೋದು. ಓವರ್ ಆಲ್ ಆಗಿ ಬಂದ್ಬಿಟ್ಟು Bigg Boss winner voting result ಅಲ್ಲಿ ಅವರಿಗೆ 6ನೇ ಸ್ಥಾನ ಇದೆ ಮತ್ತು ಅವರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ, ಅವರಿಗೆ ಬಂದ್ಬಿಟ್ಟು ಬರೋಬ್ಬರಿ 55 ಲಕ್ಷ ಪ್ಲಸ್ ಆದ್ರೆ ವೋಟ್ಸ್ ಆದ್ರೆ ಬಂದಿವೆ ಅಂತ ಒಂದು ಸರ್ವೆ ಮುಖಾಂತರ ಚೆಕ್ ಮಾಡಿದಾಗ. ಇನ್ನು ರಜತ್ ಕಿಶನ್ ಅವರಿಗೆ 55 ಲಕ್ಷ ವೋಟ್ಸ್ ಆದ್ರೆ ಐದನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಭವ್ಯ ಗೌಡ ಅವರಾದ್ರೆ ಇದ್ದಾರೆ. ಭವ್ಯ ಗೌಡ ಅವರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ, ಭವ್ಯ ಗೌಡ ಅವರಿಗೆ ಬಂದ್ಬಿಟ್ಟು ಬರೋಬ್ಬರಿ 80 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಈ ಓವರ್ ಆಲ್ ಆಗಿ ವಿನ್ನರ್ ವೋಟಿಂಗ್ ಅಲ್ಲಿ. ಇನ್ನು ಇದು ಅಫಿಷಿಯಲ್ ಆಗಿ ಜಿಯೋ ಸಿನಿಮಾದವರ ಕಡೆಯಿಂದ ಅಫಿಷಿಯಲ್ ಆಗಿ ಕನ್ಫರ್ಮ್ ಅಲ್ಲ, ಒಂದು ಗೂಗಲ್ ಅಲ್ಲಿ ಒಂದು ಸರ್ವೆ ಆದ್ರೆ ನಡೆಸಿದ್ದಾರೆ, ಆ ಸರ್ವೆಯಲ್ಲಿ ಅಂತಾನೆ ಹೇಳ್ಬೋದು.
ಇನ್ನು ಭವ್ಯಗೌಡ ಅವರಿಗೆ ಬಂದ್ಬಿಟ್ಟು 80 ಲಕ್ಷ ಪ್ಲಸ್ ಆದ್ರೆ ವೋಟ್ಸ್ ಬಂದಿವೆ. ಇನ್ನು ಉಗ್ರಂ ಮಂಜು ಅವರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ, ಉಗ್ರಂ ಮಂಜು ಅವರು ಬಂದ್ಬಿಟ್ಟು ನಾಲ್ಕನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಉಗ್ರಂ ಮಂಜು ಅವರಿಗೆ ಬಂದ್ಬಿಟ್ಟು 1 ಕೋಟಿದ 20 ಲಕ್ಷ ಪ್ಲಸ್ ಆದ್ರೆ ವೋಟ್ಸ್ ಬಂದಿವೆ ಓವರ್ ಆಲ್ ಆಗಿ. ಇನ್ನು ಮೂರು, ಎರಡು ಮತ್ತು ಒಂದು, ಇಲ್ಲೇ ದೊಡ್ಡ ಕಾಂಪಿಟೇಷನ್ ಬಿದ್ದಿದೆ ಅಂತ ಹೇಳ್ಬೋದು ಈ ಮೂರು ಸ್ಲಾಟ್ಗೆ. ಹನುಮಂತ ಅವರಂತೂ ಟಾಪ್ ಅಲ್ಲಿ ಇದ್ದಾರೆ ಮತ್ತು ಎರಡು ಮೂರು ಸ್ಲಾಟ್ಗೆ ಅಂತೂ ಕಾಂಪಿಟೇಷನ್ ಬಿದ್ದ ತರ ಆದ್ರೆ ಕಾಣ್ತಾ ಇದೆ. ತ್ರಿವಿಕ್ರಮ್ ಅವರು ಮೂರನೇ ಸ್ಥಾನದಲ್ಲಿದ್ರೆ, ಮೋಕ್ಷಿತ್ ಅವರಾದ್ರೆ ಎರಡನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ತ್ರಿವಿಕ್ರಮ್ ಅವರಿಗೆ ಮೂರನೇ ಸ್ಥಾನದಲ್ಲಿ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ, 1 ಕೋಟಿದ 85 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಅಂತ ಓವರ್ ಆಲ್ ಆಗಿ ತ್ರಿವಿಕ್ರಮ್ ಅವರಿಗೆ. ಅವರು ಮೂರನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ಅವರಾದ್ರೆ ಇದ್ದಾರೆ. ಮೋಕ್ಷಿತ್ ಅವರಿಗೆ ಬಂದ್ಬಿಟ್ಟು ಬರೋಬ್ಬರಿ 1 ಕೋಟಿದ 90 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಅಂತೆ. ಇವರು ಮೋಕ್ಷಿತ್ ಅವರು ಬಂದ್ಬಿಟ್ಟು ಎರಡನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇನ್ನು ಲಾಸ್ಟ್ ಒಂದನೇ ಸ್ಥಾನ ಮತ್ತು ಆಲ್ಮೋಸ್ಟ್ ಆಲ್ ಆಗಿ ಹೇಳೋದಾದ್ರೆ, ವೋಟಿಂಗ್ಸ್ ಯಾವಾಗ್ನಿಂದ ಸ್ಟಾರ್ಟ್ ಆಯ್ತು, ವೋಟಿಂಗ್ ಲೈನ್ಸ್ ಓಪನ್ ಆಗಿದ್ದಾಗಿನಿಂದಲೂ ಹನುಮಂತ ಅವರು ಒಂದನೇ ಸ್ಥಾನದಲ್ಲೇ ಇದ್ದಾರೆ ಅಂತಾನೆ ಹೇಳ್ಬೋದು. ಹನುಮಂತ ಅವರಿಗೆ ಬಂದ್ಬಿಟ್ಟು ಒಂದು ಸರ್ವೆ ಮಾಡಿದ ಪ್ರಕಾರ 2 ಕೋಟಿದ 30 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವಂತೆ ಓವರ್ ಆಲ್ ಆಗಿ. ಇನ್ನು ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಯಾರು ವಿನ್ನರ್ ಆಗ್ಬೋದು ಮತ್ತು ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ.